ಹದಿನೈದು ವರ್ಷದ ಹದಿನೈದು ಸಾವಿರದ ಎರಡ್ ಸಾವಿರದ ಹದಿನೈದರ ಹಿಂದೆ ಗ್ರಾಂಟ್ ಆಗಿದ್ರೆ ತೊಂದರೆ ಕೊಡಬೇಡಿ ಅಂತೇಳಿ ಇವ್ರ ಕ್ಷೇತ್ರದಲ್ಲಿ ಇಡೀ ಊರೂರೇ ಒಕ್ಕಲಿಸ್ತಾ ಇದ್ದಾರೆ. ನಮ್ಮ ಶಾರದಕ್ಕ ಕ್ಷೇತ್ರದಲ್ಲಿ ಗೋಣಿಬೀಡು, ಮಲ್ಗೇನಹಳ್ಳಿ, ಗೋಣಿಬೀಡು ಸರ್ವೆ ನಂಬರ್ ಇಪ್ಪತ್ತೈದು, ಮಾಳನಹಳ್ಳಿ ಸರ್ವೆ ನಂಬರ್ ಐವತ್ತೊಂಬತ್ತು, ಇವ್ರ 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 ಕ್ಷೇತ್ರದ ಬೆಳ್ಳಿಗೆರೆ, ಬೆಳ್ಳಿಗೆರೆ, ದೊಡ್ಡೇರಿ ಎಲ್ಲ ಕಡೆ ಬಿಸ್ತಾರೆ. ನಮ್ಮ ಶಾರದಾಪುರ ಕ್ಷೇತ್ರದಂತೂ ಬಹಳ ರೈತರನ್ನ ಬದುಕನ್ನ ಹಾಳು ಮಾಡ್ತಿದ್ದಾರೆ.
ಭದ್ರಾವತಿ ಯಾತಕ್ಕೆ ಸ್ಪಂದಿಸ್ತಾ ಇದೆ ಅಂತಂದ್ರೆ, ಎಲ್ಲರ ಒಳಗಡೆ ಮಹಿಳೆ ಅಂತಂದ್ರೆ ಅವಳು ನನ್ನ ತಾಯಿ, ಮಹಿಳೆ ಯಾರ ಮನೆಯವರಾದ್ರೂ ಆಗಿರ್ಲಿ ಅವಳು ನನ್ನ ತಂಗಿ, ನನ್ನ ಅಕ್ಕ ಅನ್ನುವಂಥ ಭಾವನೆ ಇರುವಂಥ ಕಾರಣಕ್ಕೋಸ್ಕರನೇ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಭದ್ರಾವತಿ ಜನ ಭದ್ರಾವತಿಯನ್ನ ರಿಪಬ್ಲಿಕ್ ಆಫ್ ಭದ್ರಾವತಿ ಆಗೋಕ್ಕೆ ಬಿಡಲ್ಲ ಅಂತ ಹೇಳಿ ನಾವಿಷ್ಟೆಲ್ಲ ಜನ ಸೇರಿದ್ದೀವಿ. ಈ ಒಂದು ಹೋರಾಟಕ್ಕೆ ಯುವಕರ ಕಣ್ಮಣಿ ಜೆ ಡಿ ಎಸ್ಸಿನ ರಾಜ್ಯಾಧ್ಯಕ್ಷರು, ಇವತ್ತು ಎಲ್ಲರ ಪ್ರೀತಿ ವಿಶ್ವಾಸಗಳಿಗೆ ಪಾತ್ರರಾಗಿರ್ತಕ್ಕಂಥ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಭದ್ರಾವತಿ ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತೀನಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಜಿಲ್ಲಾ ಮುಖಂಡರುಗಳಿದ್ದಾರೆ. ಹೊಳೆಹೊನ್ನೂರು ಶಿವಮೊಗ್ಗ ಗ್ರಾಮಾಂತರದ ಶಾಸಕಿಯಾಗಿರ್ತಕ್ಕಂಥ ಶ್ರೀಯುತ ಶಾರದಾ ಪೂರ್ಯ ನಾಯ್ಕರವರಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾಗಿರ್ತಕ್ಕಂಥ ಶ್ರೀಯುತ ಹನ್ನೊಂದನೇ ತಾರೀಕು ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಇದನ್ನು ಕೂಡ ನೀವು ಮಾತಾಡಬೇಕು. ಏನು ಅಂತಂದ್ರೆ ಇಲ್ಲಿರ್ತಕ್ಕಂಥವ್ರನ್ನ ಫೋಟೋ ಹೊಡ್ಕೊಳ್ತಾರೆ, ವಿಡಿಯೋ ಹೊಡ್ಕೊಳ್ತಾರೆ, ವಿಡಿಯೋ ಮಾಡ್ಕೊಂಡು ಮನೆ ಮನೆಗಳಿಗೆ ಕಳಿಸಿ ಮನೆ ಮನೆಗಳಿಗೆ ನುಗ್ಗಿ ನುಗ್ಗಿ ಹೊಡಿತಾರೆ, ಈ ತರ ಅವ್ರ ಮೇಲೆ ತ್ರೀ not seven ಪ್ರಯತ್ನ ಮಾಡ್ತಾರೆ, ಅವ್ರ ಮೇಲೆ ಅಟ್ರಾಸಿಟಿ ಹಾಕಿಸ್ತಾರೆ ಅಂತೆಲ್ಲ ಹೇಳಿ. ಸರ್, ಇದಕ್ಕೆಲ್ಲ ಹೆದರೋದು ಅಥವಾ ಬಗ್ಗೋದು ಅನ್ನೋ ಅಂತ ಆಟಿಟ್ಯೂಡ್ ಇದ್ರೆ ಈ ತರ ಸಾವಿರಾರು ಜನ ಹೆದರ್ಕೊಂಡು ಇಲ್ಲಿಗೇನು ಬರ್ದಲೇ ಇರ್ತಿರ್ಲಿಲ್ಲ. ನಿಮ್ಮ ಹೆದರಿಕೆ, ಗೊಡ್ಡು ಬೆದರಿಕೆಗಳಿಗೆ ಭದ್ರಾವತಿ ಜಗ್ಗಲ್ಲ ಅನ್ನುವಂಥದ್ದು ಈಗಾಗಲೇ ಪ್ರೂವ್ ಆಗಿದೆ. ಮೊನ್ನೆ ನಡೆದಂತ ಹೋರಾಟದಲ್ಲಿ, ನಿಮ್ಮ ಹೋರಾಟದಲ್ಲಿ, ನಮ್ಮ ಹೋರಾಟದಲ್ಲಿ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ, ಭದ್ರಾವತಿಯನ್ನ ನೀವು ಯಾವುದೇ ಊರನ್ನ ಬೇಕಾದ್ರೂ republic of Bhadravati, republic of ಇನ್ನೊಂದು ಊರು ಮಾಡ್ಬೋದು, ಆದ್ರೆ ಭದ್ರಾವತಿಯನ್ನ ನಿಮ್ಮ ಮನೆಯ ಕಾನೂನಿನ ಅಡಿಯಲ್ಲಿ ನಡೆಯೋದಿಕ್ಕೆ ಇಲ್ಲಿರ್ತಕ್ಕಂಥ ಯುವಕ, ಇಲ್ಲಿರ್ತಕ್ಕಂಥ ಪ್ರಜೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ ತಡೆಯುವಂತ ತಾಕತ್ತು ನಮ್ಮೆಲ್ರಿಗೂ ಕೂಡ ಇದೆ. ಹಾಗಾಗಿ ನಿಮಗೇನ್ ಬಗ್ಗಲ್ಲ ಜಗ್ಗಲ್ಲ. ನೀವೇನೇನೋ ನೀವು ಯಾವ್ಯಾವ್ದೋ ಸಂದರ್ಭಗಳಲ್ಲಿ ಮಾತಾಡ್ಕೊಂಡು ಏನೇನ್ ಮಾತಾಡ್ತೀರಾ ಅದೆಲ್ಲವನ್ನು ಕೂಡ ನಮಗ್ ಅರ್ಥ ಆಗಿದೆ. ನೀವೇನಾದ್ರೂ ಒಂದು ಮೂರು ಹೊಡೆತ ಹೊಡೆದು ನಮ್ಮ ಮೇಲೆ ಏನಾದ್ರೂ ಅಟ್ಯಾಕ್ ಮಾಡಿ ಭದ್ರಾವತಿಯ ಮೂರು ಲಕ್ಷ ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾವು ಒದೆ ತಿನ್ನೋದಕ್ಕೂ ತಯಾರಿದೀವಿ, ನಾವು ಒದೆ ತಿನ್ನೋದಕ್ಕೂ ತಯಾರಿದೀವಿ. ಆದರೆ ಇಲ್ಲಿರ್ತಕ್ಕಂಥವ್ರು ನಾವು ಯೋಚನೆ ಮಾಡ್ಬೇಕಾಗಿರೋದು ಒಂದೇ, ಇಲ್ಲಿರ್ತಕ್ಕಂಥ ಮೊನ್ನೆ ಬಸವೇಶ ಬಸವೇಶ ಇಲ್ಲಿರ್ತಕ್ಕಂಥ ಒಬ್ಬ ಮಹಿಳಾ ಅಧಿಕಾರಿಗೆ ಬಳಸಿರ್ತಕ್ಕಂಥ ಶಬ್ದ ಇದೆಯಲ್ಲ, ಈ ಶಬ್ದದ ಬಗ್ಗೆ ಇಡೀ ಭದ್ರಾವತಿ ಮಾತಾಡಿದೆ, ಇಡೀ ಭದ್ರಾವತಿ ಖಂಡನೆಯನ್ನ ವ್ಯಕ್ತಪಡಿಸಿದೆ. ಆದ್ರೆ ಇವತ್ತು ಅದಕ್ಕಿಂತ ಮೇಲೋಗಿ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ. ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರೇ, ನೀವೇನ್ರಿ ಮಾಡ್ತಾ ಇದ್ದೀರಾ? ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ನೀವೇನ್ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನವರೇ, ನೀವೇನ್ ಮಾಡ್ತಾ ಇದ್ದೀರಾ? ಇವತ್ತಿನ ದಿನ ಇಡೀ ಕರ್ನಾಟಕ ನೋಡ್ತಾ ಇದೆ, ಯಾರೋ ಒಬ್ರು ಮಹಿಳೆ ಸಚಿವೆ ಆಗಿದ್ದಾಳೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅವ ಆಕೆಯ ಮೇಲೆ ಬೈದಲೇ ಇರೋ ಶಬ್ದವನ್ನ ಬೈದ್ರು ಅಂತ ಹೇಳಿ ಇವತ್ತು ಫ್ರಸ್ಟ್ರೇಟ್ಗೂ ಪ್ರಾಸ್ಟಿಟ್ಯೂಟ್ಗೂ ಒಂದೇ ಏನ್ ವ್ಯತ್ಯಾಸ ಅನ್ನೋಂಥದ್ದು ಗೊತ್ತಿಲ್ಲ.
ಏನು ಶಾಸಕರ ಕುಟುಂಬ ಕಳೆದ ಮೂರು ದಿವಸದಿಂದ ಮರಳಿಂದು ಈ ಸೀಗೆಬಾಗಿ ಅಂತ ಹೊಳೆ ದಂಡಿನಲ್ಲಿ ಏನು ಮರಳು ತುಂಬ್ತಾ ಇದ್ರು, ಆ ರಾತ್ರಿ ಹನ್ನೊಂದು ಗಂಟೆಗೆ ಮಹಿಳಾ ಅಧಿಕಾರಿ ಅಂತ ಜ್ಯೋತಿಯವರವರು ಹೋದಾಗ ಮತ್ತು ನಮ್ಮ ಸ್ನೇಹಿತರು ಹೋದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥವರು ಶಾಸಕರ ಮಗನಾದಂಥ ಬಸವೇಶ್ವರವರಿಗೆ ಕರೆ ಮಾಡಿಕೊಡ್ತಾರೆ. ಆ ಕರೆಯಲ್ಲಿ ಶಾಸಕರ ಮಗ ಆದವನು ಯಾವ ರೀತಿ ಮಾತಾಡಬೇಕು ಅಂತೇಳಿ ಆ ಪ್ರತಿ ಪರಿಜ್ಞಾನ ಇಲ್ಲದೇ ಅವಾಚ್ಯ ಶಬ್ದಗಳಿಂದ ಜ್ಯೋತಿ ಮೇಡಮ್ ಅವರು ಸೋದರಿ ಸಮಾನ ಅಂತ ತಿಳ್ಕೊಳ್ದೇನೆ ಯಾರಿಗೋ ಕೆ ಯಾರೋ ಏನೋ ಅಂತ ತಿಳ್ಕೊಂಡು ಕೆಟ್ಟ ಪದ ಬಳಕೆ ಉಪಯೋಗಿಸ್ತಾರೆ.
ಏನು ಎಂ ಎಲ್ ಎ ಸಂಗಮೇಶ್ವರವರು ಭದ್ರಾವತಿಯನ್ನ ರಿಪಬ್ಲಿಕ್ ಭದ್ರಾವತಿಯನ್ನಾಗಿ ಪರಿವರ್ತನೆಗೊಳಿಸಿದ್ದಾರೆ, ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾವ ಭದ್ರಾವತಿಯ ನಾಗರಿಕ ಬಂಧುಗಳು ಅದನ್ನ ಒಪ್ತಾ ಇಲ್ಲ. ಇದೇ ಮೊನ್ನೆ ರಿಪಬ್ಲಿಕ್ ಡೇ ದಿನ ಅಣ್ಣ ನಮ್ಮ ಜಿಲ್ಲಾ ಮಂತ್ರಿಗಳು ಈ ಕಡೆ ಎಸ್ ಪಿ ಈ ಕಡೆ ಡಿ ಸಿನ ಕೂರಿಸ್ಕೊಂಡು ನಾನು ಯಾವ ಕಾರಣಕ್ಕೂ ಭದ್ರಾವತಿಯನ್ನ ರಿಪಬ್ಲಿಕ್ ಭದ್ರಾವತಿಯಾಗಿ ಮಾಡ್ಲಿಕ್ಕೆ ಬಿಡೋದಿಲ್ಲ, ಪೊಲೀಸ್ ಇಲಾಖೆಯನ್ನ ನಿಷ್ಕ್ರಿಯ ನಿಷ್ಕ್ರಿಯವಾಗ್ಲಿಕ್ಕೆ ಬಿಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಅಧಿಕಾರಿಗಳ ಜೊತೆಗಿರ್ತೀನಿ ಅಂತ ಭಾಷಣ ಮಾಡಿದ್ರು. ಯಾರು ಮಾತಾಡಿದ್ದು? ಮಧು ಬಂಗಾರಪ್ಪನವರು. ಯಾವಾಗ? ರಿಪಬ್ಲಿಕ್ ಡೇ ದಿನ ಮಾಧ್ಯಮದ ಮುಂದೆ. ಅವರು ಮಾತನಾಡಿದ ನಂತರ ಅವ್ರು ಏನೇನು ಬಿಡಲ್ಲ ಅಂತಿದ್ರು ಅದೆಲ್ಲ ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಇಷ್ಟೆಲ್ಲ ಜನ ಹೇಳಿದ್ರು ಏನಂತ, ಮಹಿಳಾ ಅಧಿಕಾರಿಗೆ ಯಾವ ರೀತಿ ತೊಂದರೆ ಕೊಟ್ರು, ಏನ್ ಮಾಡಿದ್ರು, ಆ ಅಧಿಕಾರಿ ಕೂಡ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೂಡ ಇವ್ರ ಹೆಸರನ್ನ ಹೇಳಲಿಕ್ಕೆ ಕೂಡ ಧೈರ್ಯ ಬಾರದ ಹಾಗೆ ಸರ್ಕಾರ ನಡ್ಕೊಂಡಿದೆ, ಎಂ ಎಲ್ ಎ ನಡ್ಕೊಂಡಿದೆ ಅಂತಂದ್ರೆ ಅದು ಸರ್ಕಾರ ನಡ್ಕೊಂಡಿದೆ. ಅವರಿಗೆ ಅಷ್ಟು ಒತ್ತಡ ಇದೆ ಅಧಿಕಾರಿ ಮೇಲೆ. ಆದ್ರೆ ಮಾಧ್ಯಮದವರು ಇದನ್ನ ಚೆನ್ನಾಗಿ ಪ್ರಚಾರ ಮಾಡಿದ್ರು. ನಿಜಕ್ಕೂ ಅವ್ರಿಗೆ ನಾವು ನಮ್ಮ ಪಕ್ಷದ ಪರವಾಗಿ, ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಜನರ ಆಕ್ರೋಶವನ್ನ ಮಾಧ್ಯಮದ ಮೂಲಕ ಇಡೀ ರಾಜ್ಯ, ದೇಶ ನೋಡಿದೆ. ಇವತ್ತು ನಾನು ಕಾರ್ನಲ್ಲಿ ಬರ್ತಾ ಇರ್ಬೇಕಾದ್ರೆ ಪಬ್ಲಿಕ್ ಟಿವಿಗೆ ನಮ್ಮ ಈ ಮಾನ್ಯ ಶಾಸಕರು ಇಲ್ಲಿಯ ಸಂಗಮೇಶ್ ಅವರು ಮಾತನಾಡ್ತಾ ಇದ್ರು, ಇದೆಲ್ಲ ಬಿಜೆಪಿ ಜೆಡಿಎಸ್ ನ ಪಿತೂರಿ, ನನ್ನ ಮಗ ಇದನ್ನ ಮಾಡಿಲ್ಲ, ನಾನು ಸ್ಪಷ್ಟನೆಯನ್ನ ಕೊಡ್ತೇನೆ ಅಂತೇಳಿ. ನಿಮ್ಮ ನಡತೆ ಇದನ್ನ ತೋರಿಸ್ತಾ ಇದೆ. ನಿಮ್ಮ ನಡತೆಯನ್ನ ಮಾಧ್ಯಮದವರು ತೋರಿಸಿದ್ದಾರೆ. ಜನರು ಆಕ್ರೋಶ ಹೆಚ್ಚಾಗಿದೆ. ನಿಮ್ದು ಇದೇ ನನಗನ್ಸತ್ತೆ ಇದೇ ಕೊನೆ ಬಾರಿ ಎಂ ಎಲ್ ಎ ಗಿರಿ. ಅಮ್ಮ ರೆಡಿಯಾಗಿ ಕೂತ್ಯಾರೆ ನೋಡಿ, ಹೇಳ್ತೀನಿ, ಶಾರದಮ್ಮನವರು ಎಂ ಎಲ್ ಎ ಆಗೋದನ್ನ ಇನ್ ಯಾರು ತಪ್ಸಕ್ಕಾಗಲ್ಲ ಈ ಭದ್ರಾವತಿ ತಾಲೂಕ್ನಲ್ಲಿ. ನಿಮ್ಮ ನಿಮ್ಗೆ ಅಧಿಕಾರ ಇದೆ ಅಂತೇಳಿ ಅಷ್ಟು ಧೈರ್ಯವಾಗಿ ಮಾಧ್ಯಮದವ್ರ ಮುಂದೆ ನನ್ನ ಮಗನ ಮಾತಲ್ಲ ಅದು, ನನ್ನ ಮಗ ಹೇಳಿಲ್ಲ, ಇದು ಬಿಜೆಪಿ ದಳದವರ ಪಿತೂರಿ ಅಂತ ಹೇಳ್ತೀರಲ್ಲ, ನಿಮಗೆ ಹೃದಯ ಇದೆ, ಮನಸ್ಸಿದೆ, ಮೇಲೊಬ್ಬ ಭಗವಂತ ಇದ್ದಾನೆ. ನೀವು ಬರ್ತೀರಾ, ನಾವು ಬರ್ತೀವಿ, ಧರ್ಮಸ್ಥಳಕ್ಕೆ ಬಂದು ಹೇಳಿ ನೀವು, ನನ್ನ ಮಗನ್ ಧ್ವನಿ ಅಲ್ಲ ಇದು, ನನ್ನ ಮಗ ಇಂಥ ಕೆಲಸ ಯಾವತ್ತು ಮಾಡಿಲ್ಲ ಅಂತೇಳಿ ನಾವು ಬಂದು ಹೇಳ್ತೀವಿ, ನಮ್ಮ ಪಿತೂರಿ ಅಲ್ಲ ಇದು ಅಂತ. ಬನ್ನಿ ಧರ್ಮಸ್ಥಳಕ್ಕೆ ನೀವು, ನಮ್ಮ ಪಿತೂರಿ ಅಲ್ಲ ಅಂತ ನಾವ್ ಹೇಳ್ತೀವಿ, ನೀವು ಬಂದು ಇದು ನನ್ನ ಮಗಂದಲ್ಲ, ಇದು ನಮ್ಮ, ನಾವು ಯಾವುದೇ ಅವ್ಯವಹಾರಕ್ಕೂ ಇಲ್ಲಿ ಮಾಡೋದಿಲ್ಲ, ತಯಾರಿಲ್ಲ, ನಾವು ನಾವೇನಿದ್ರು ಜನರ ಉದ್ಧಾರಕ್ಕೆ ಬಂದಿರೋದು ಅಂತ ಬಂದು ಹೇಳಿ ಅಲ್ಲಿ ದೇವ್ರ ಮುಂದೆ ನೋಡೋಣ. ನಿಮಗೆ ಧೈರ್ಯ ಇದ್ರೆ, ನಿಮ್ಮ ಮನಸ್ಸು ಒಪ್ಪಿದ್ರೆ, ನಿಮಗೆ ಅಧಿಕಾರ ಇದೆ ಅಂತೇಳಿ ನೀವೇನ್ ಬೇಕಾದ್ರೂ ಮಾಡಬಹುದು ಅಂತ ಅನ್ಕೊಂಡಿದ್ದೀರಾ. ಆದ್ರೆ ಜನ ನೋಡ್ತಾ ಇದ್ದಾರೆ, ಭದ್ರಾವತಿ ಜನ ಖಂಡಿತ ಇದನ್ನ ನಿಮಗೆ ಮನೆಗೆ ಕಳಿಸೋ ದಿನ ಬಹಳ ಹತ್ರ ಬಂದಿದೆ ಅಂತ.
ನಾಲ್ಕನೇ ಬಾರಿ ಈ ಕ್ಷೇತ್ರಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅವರು ಭದ್ರಾವತಿಗೆ ಏನು ಕೊಟ್ಟರು ಅನ್ನೋದು ಬಹಳ ನೀವು ಯೋಚನೆ ಮಾಡಬೇಕು ನಾಗರಿಕರು. ನಾಲ್ಕು ಬಾರಿ ಈ ಕ್ಷೇತ್ರಕ್ಕೆ ಒಂದು ಅಸ್ತಿತ್ವವನ್ನು ಅವ್ರು ಕಲ್ಪಿಸ್ಕೊಟ್ರು ನಾಗರಿಕರು. ನಾಗರಿಕರಿಗೆ ಪ್ರತಿಯಾಗಿ ಅವ್ರೇನು ಕೊಡ್ತಾ ಇದ್ದಾರೆ, ಅವ್ರ ಕುಟುಂಬದಿಂದ ಏನು ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ಆಗಿರೋದಕ್ಕೆ ನಾವು ಸಮರ್ಥನೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಆಗಿರ್ತಕ್ಕಂಥ ತಪ್ಪನ್ನು ಸುಧಾರಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿಯ ಒಂದು ಜವಾಬ್ದಾರಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ನು ಈಗ ಆಗೋಗಿರೋದು ನಮ್ದಲ್ಲ ಅನ್ನೋದನ್ನ ಅಷ್ಟು ಸುಲಭ ಅಲ್ಲ. ಅವರು ಅವರು ಒಂದು ರೀತಿಯ ಬಂಡತನದಲ್ಲಿ ಅವ್ರು ಮಾತನಾಡ್ತಿದ್ದಾರೆ, ಅಥವಾ ಪಾಪ ಅವರು ತಲೆ ತಗ್ಸ್ತಕ್ಕಂಥ ಕೆಲಸನೂ ಆಗಿದೆ ಎಲ್ಲೋ ಅವ್ರ ಮನ್ಸಲ್ಲಿ ಅನ್ಸ್ಕೊಂಡಿರ್ಬೋದು. ಆದ್ರೆ ಈ ರೀತಿಯ ಭದ್ರಾವತಿ ದಿನದಿಂದ ದಿನಕ್ಕೆ ಅದು ನಮ್ಮ ಪಕ್ಕದ ಕ್ಷೇತ್ರಕ್ಕೂ ಸಹ ಇವತ್ತು ಅದು ಬಂದ್ಬಿಟ್ಟಿದೆ. ನಾನು ಸಾಕಷ್ಟು ಬಾರಿ ಎಸ್ ಪಿ ಅವರಿಗೂ ಸಹ ಮಾತನಾಡಿದ್ದೀನಿ ಈ ವಿಚಾರದಲ್ಲಿ. ಈಗಾದ್ರೂ ಎಚ್ಚೆತ್ಕೊಂಡು ಆಡಳಿತ ಒಂದು ಏನಮ್ಮ ಪೊಲೀಸ್ ಇಲಾಖೆ ಸುಧಾರಿಸ್ಕೊಳ್ಬೇಕಾಗತ್ತೆ ಈ ವಿಚಾರದಲ್ಲಿ. ಬಹಳಷ್ಟು ಅವ್ಯವಹಾರಗಳ ಒಂದು ತಾಣ ಆಗೋಗಿದೆ.
ಬರೆದು ಎಬ್ಬಿಸಿದ್ದಾರೆ ಅಂದ್ರೆ ಮಾಧ್ಯಮದವರು ಅಂತ ನಾವು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ಇಡೀ ಮಾಧ್ಯಮದಲ್ಲಿ ನಾಲ್ಕು ದಿನದಿಂದ ಯಾವ ರೀತಿ ಬಂದಿದೆ ಇವತ್ತು ನಾವು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ, ಶಾಸಕರು ಇದನ್ನ ಯೋಚನೆ ಮಾಡ್ಬೇಕಾಗಿದೆ. ಶಾಸಕರು ನಿನ್ ಸ್ವಲ್ಪ ದಿನ ಹೋದ್ರೆ ನನ್ನ ಮಗನೇ ಅಲ್ಲ ಅಂದ್ಬಿಡ್ತಾರ.
ಈ ವಿಷಯದಲ್ಲಿ ನನ್ನ ಮಗ ಅಲ್ಲ ಅಂತ ಹೇಳಿದ್ರು ಹೇಳ್ತಾರೆ. ಆ ಮಟ್ಟಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ ಶಾಸಕರು. ಮಾಡ್ಲಿ, ಬಹಳ ಒಳ್ಳೇದು. ತುಂಬದ್ ಕೂಡ ಪಾಪದ್ ಕೂಡ ಯಾವಾಗ್ಲೂ ತುಂಬಬೇಕಾಗಿದೆ, ತುಂಬ್ತಾ ಇದೆ. ಮನುಷ್ಯನಿಗೆ ಸೋತಾಗ ತಾಳ್ಮೆ ಬರುತ್ತಂತೆ, ಗೆದ್ದಾಗ ಹಮ್ ಬರುತ್ತಂತೆ. ಆ ಹಮ್ಮ ಅವ್ರ ತಲೆಯಲ್ಲಿ ತುಂಬಿಕೊಂಡಿದೆ, ತುಂಬಿ ತುಳುಕ್ತಾ ಇದೆ. ಎಂಟು ಜನ ಅವ್ರ ಮನೆಯಲ್ಲಿ ಅಷ್ಟು ಜನಕ್ಕೂ ಅದೇ ಹಾಂಭವ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಾಂಭವ ಬರ್ಲಿಕ್ಕೆ ನೀವೆಲ್ಲ ಓಟ್ ಹಾಕಿದ್ರೆ ತಾನೇ ಅವ್ರ ಹಾಂಭವ ಬರಕ್ ಸಾಧ್ಯ ಆಗಿದ್ದು. ನೀವೆಲ್ಲ ಓಟ್ ಹಾಕ್ತಾ ಇದ್ರೆ ಅವ್ರೆಲ್ಲಿಗೆ ಬರ್ತಿದ್ರು? ಎಮ್ ಎಲ್ ಎ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋದು ಸಂಗಮೇಶ್ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎ ಮಾಡ್ಕೊಂಡಿರೋದು ಏನಕ್ಕೆ ಮಾಡಿದೀವಿ? ಅವ್ರ ಮನೆ ದುಡಿಮೆ ಮಾಡ್ಲಿಕ್ಕ? ಹಿಂದೆ ಅಪ್ಪಾಜಿಗೌಡರು ಎಮ್ ಎಲ್ ಎ ಆಗಿದ್ರು, ಜನಪ್ರತಿನಿಧಿಗಾಗಿ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಕೊಡ್ತಿದ್ರು. ಏನಕ್ಕೆ ಕೊಡ್ತಿದ್ರು ಅವರು? ನನಗೆ ಅವರು ಓಟ್ ಹಾಕಿದ್ದಾರೆ, ಅವತ್ತು ನನ್ನ ಜೊತೆ ಅವ್ರು ನಿಂತಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಅವತ್ತು ಕೆಲಸ ಮಾಡ್ತಾ ಇದ್ರು. ಆದ್ರೆ ನೀವು ಗೆದ್ದ ಮೇಲೆ ಏನ್ ಮಾಡ್ತಾ ಇದ್ದೀರಿ, ಗೆಲ್ಲಕ್ ಮುಂಚೆ ಎಷ್ಟು ಆಶ್ವಾಸನೆ ಕೊಟ್ಟಿದ್ದೀರ ಅನ್ನೋದನ್ನ ಒಂದ್ಸಲ ಹಿಂತಿರುಗಿ ನೋಡಿ ಅಂತ ನಾನು ಹೇಳ್ತೀನಿ. ಯಾಕೆ ನೀವು ಹಿಂತಿರುಗಿ ನೋಡ್ತಾ ಇದಿಲ್ಲ? ಕಣ್ಣಿಗೆ ಪೊರೆ ಬಂದಿದೆ ಏನ್ರಿ ನಿಮ್ಗೆ? ಏ ಕಣ್ ಬಿಡಕ್ ಆಗ್ತಾ ಇಲ್ವಾ? ಎರಡು ವರ್ಷದಿಂದ ಎಷ್ಟ್ ಸಲ ಭದ್ರಾವತಿ ವಿಸಿಟ್ ಮಾಡಿದಾರೆ ಎಮ್ ಎಲ್ ಅವರು? ಇಲ್ಲಿರೋರು ಹೇಳ್ರಪ್ಪ ನೋಡೋಣ.